ನಮಸ್ಕಾರ, Kirik keerthi ಅಂತ. ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಮೇಲೆ ಸಾಕಷ್ಟು ದಿನ ಸ್ಕೂಲ್ಸ್, ಕಾಲೇಜಸ್ ಓಡಾಟದಲ್ಲಿ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಯೂಟ್ಯೂಬ್ನಲ್ಲಿ ವೀಡಿಯೋಸ್ನ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಫೇಸ್ಬುಕ್ನಲ್ಲೂ ಅಪ್ಲೋಡ್ ಮಾಡಿಲ್ಲ ಯಾವುದನ್ನು. ಸೊ ಇನ್ನು ಮುಂದೆ ಏನು ನನ್ನ ಕನ್ನಡ ಪರ ಮತ್ತು ಸಮಾಜಮುಖಿ ವಿಡಿಯೋಗಳಿದೆ ಅದನ್ನು ನೀವು ನೋಡ್ತಾ ಇರಬಹುದು. ಸೊ ಇವತ್ತು ಏನಕ್ಕೆ ನಾನು ಮಾತಾಡೋಕ್ಕೆ ಬಂದಿದ್ದೀನಿ ಅಂತಂದರೆ, ಮುಖ್ಯಮಂತ್ರಿಗಳು ಬಜೆಟಲ್ಲಿ ಅನೌನ್ಸ್ ಮಾಡಿದ್ದನ್ನು ಈ ರಾಜ್ಯದ ಜನ ಪಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ ಅಂತ ಆದರೆ ಈ ರಾಜ್ಯದಲ್ಲಿ ಏನಾಗ್ತಿದೆ ಅನ್ನೋದು ಪ್ರಶ್ನೆ. ಯಾಕಂದ್ರೆ ಒಂದು ಮಹತ್ವಾಕಾಂಕ್ಷೆಯಿಂದ ಅನೌನ್ಸ್ ಮಾಡಿದಂತಹ ಒಂದು ಯೋಜನೆ ಅದು. ಅಂದರೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಇನ್ನೂರು ರೂಪಾಯಿಗಿಂತ ಹೆಚ್ಚು ಬೆಲೆ ತಗೊಳ್ಳೋಂಗಿಲ್ಲ ಟಿಕೆಟ್ ಮೇಲೆ ಅಂತ. ಅಂದರೆ ಒಂದು ಕಾಮನ್ ಪ್ರೈಸಿಂಗ್, ಎಲ್ಲ ಭಾಷೆಯ ಸಿನಿಮಾಗಳು ಯಾವ ಭಾಷೆಯ ಸಿನಿಮಾನೂ ಆದರೂ ಪರವಾಗಿಲ್ಲ, ಇನ್ನೂರು ರೂಪಾಯಿ ಮೇಲೆ ಟಿಕೆಟ್ಸ್ ಪ್ರೈಸ್ ಚಾರ್ಜ್ ಮಾಡಂಗಿಲ್ಲ. ಅಂದರೆ ಒಂದು ರೀತಿಲಿ ಮಲ್ಟಿಪ್ಲೆಕ್ಸ್ಗಳು ಏನೊಂದು ಒಂದು ಲಿಮಿಟೇ ಇಲ್ದಂಗೆ ಚಾರ್ಜ್ ಮಾಡ್ತಾ ಇತ್ತು ಟಿಕೆಟ್ಗಳಿಗೆ, ಅದಕ್ಕೊಂದು ಬ್ರೇಕ್ ಹಾಕಬೇಕು ಅನ್ನೋ ಕಾರಣಕ್ಕೆ ಇದ್ರ ಸಂಬಂಧಪಟ್ಟಂಗೆ ಒಂದು ಎರಡು ವರ್ಷಗಳಿಂದ ಸಾಕಷ್ಟು ಹೋರಾಟಗಳು ನಡೀತು. ಅಂದರೆ ಸಾಕಷ್ಟು ಟ್ವೀಟ್ಗಳು ನಡೀತು, ಸಾಕಷ್ಟು ಫೇಸ್ಬುಕ್ ವಿಡಿಯೋಸು, ಪೋಸ್ಟು, ನಾನು ಸಹಿತ ಸಾಕಷ್ಟು ಪೋಸ್ಟ್ಗಳನ್ನ ಮಾಡಿರೋದು ನೀವು ನೋಡಿರ್ತೀರಿ. ಹಾಗೆ ಚೇಂಜ್ ಡಾಟ್ ಆರ್ಗಲ್ಲಿ ಒಂದು ಪಿಟಿಷನ್ ಸಹಿತ ಮಾಡಿದ್ರು ದಯಾಳ್ ಪದ್ಮನಾಭನ್ ಮತ್ತು ವೀರೇಶ್, ನಾವು ಎಲ್ಲ ಸೇರಿಕೊಂಡು ಸರ್ಕಾರಕ್ಕೆ ಅದನ್ನು ಮುಟ್ಟಿಸೋ ಪ್ರಯತ್ನವನ್ನು ಮಾಡಿದ್ವಿ. ಸಾರಾ ಗೋವಿಂದ್ ಅವರು ತುಂಬ ಹೋರಾಡಿದ್ರು. ಹಾಗೆ ರಾಜೇಂದ್ರ ಬಾಬು ಸರ್, ರಾಜೇಂದ್ರ ಸಿಂಗ್ ಬಾಬು ಸರ್ ತುಂಬ ಹೋರಾಡಿದ್ರು. ಎಲ್ಲ ಆಯಿತು. ಈ ಸಲ ಅನೌನ್ಸು ಆಗೋಯ್ತು ಬಜೆಟಲ್ಲಿ. ಆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ವಿ ನಾವು. ಏ ಗುರು, ಕೊನೆಗೂ ನಾವೇನು ಅನ್ಕೊಂಡು ಅದಾಯ್ತು ಗುರು, ಇನ್ಮೇಲೆ ಈ ಥರದ್ದೊಂದು ಹೆಲ್ದಿ ಫೈಟ್ ಶುರುವಾಗುತ್ತೆ. ಯಾಕಂತಂದ್ರೆ ಮುಂಚೆ ಎಲ್ಲ ಅದರಲ್ಲಿ ಲಾಭ ಜಾಸ್ತಿ ಸಿಕ್ತಿತ್ತು ಅನ್ನೋ ಕಾರಣಕ್ಕೆ ಮಲ್ಟಿಪ್ಲೆಕ್ಸ್ಗಳು ಬರೀ ಬೇರೆ ಭಾಷೆ ಸಿನಿಮಾಗಳನ್ನೇ ಮಲ್ಟಿಪ್ಲೆಕ್ಸ್ನಲ್ಲಿ ಜಾಸ್ತಿ ಓಡಿಸೋಕೆ ಇಷ್ಟಪಡ್ತಿದ್ರು, ಕನ್ನಡ ಸಿನಿಮಾಗಳನ್ನ ಪ್ಲ್ಯಾನ್ ಮಾಡಿ ಕಿಲ್ ಮಾಡ್ತಿದ್ರು ಅನ್ನೋ ಒಂದು ಆರೋಪ ಇತ್ತು. ಅದೆಲ್ಲ ಹೋಯ್ತು. ಇನ್ಮೇಲೆ ಒಂದು ಅದ್ಭುತವಾದ ಫೈಟ್ ನಡೆಯುತ್ತೆ. ಎಲ್ಲ ಭಾಷೆಯ ಸಿನಿಮಾಗಳ ಜೊತೆಗೆ ಕನ್ನಡಕ್ಕೂ ಪ್ರೈಮ್ ಟೈಮ್ನಲ್ಲಿ ಶೋ ಸಿಗುತ್ತೆ. ಜೊತೆಗೆ ಇನ್ನೂರು ರೂಪಾಯಿಗೆ ಒಬ್ಬ ಬಡವ, ಒಬ್ಬ ಮಿಡಲ್ ಕ್ಲಾಸ್ನವನು ಹೋಗಿ ಮಲ್ಟಿಪ್ಲೆಕ್ಸ್ನಲ್ಲಿ ಸಿನಿಮಾ ನೋಡಬಹುದು ಅಂತ ಒಂದು ಆಸೆ ಇತ್ತು. ಆದರೆ ಸಿದ್ದರಾಮಯ್ಯನವರು ಅನೌನ್ಸ್ ಮಾಡಿದ್ರಷ್ಟೇ, ಆದರೆ ಅದು ಚಾಲ್ತಿಗೆ ಬರಲೇ ಇಲ್ಲ. ಏಪ್ರಿಲ್ ಒಂದು ಆಗಿದೆ. ಬುಕ್ ಮೈ ಶೋನಲ್ಲಿ ಟಿಕೆಟ್ ಬುಕ್ ಮಾಡೋಣ ಅಂತ ಹೋದರೆ ಟಿಕೆಟ್ ರೇಟ್ಗಳು ಇನ್ನೂರೇ ನಾನ್ನೂರು ದಾಟು ಕಾಣಿಸ್ಕೊಳ್ತಾ ಇದೆ. ರಾಜ್ಕುಮಾರ ಸಿನಿಮಾದ ಟಿಕೆಟ್ಗಳು ಒಂದೊಂದು ಕಡೆ ನಾನ್ನೂರು ಐನೂರು ರೂಪಾಯಿ. ಏನ್ ಅಂದ್ರೆ ಒಂದು ರಾಜ್ಯದಲ್ಲಿ ಮುಖ್ಯಮಂತ್ರಿ ಹೇಳಿದ್ದೇ ನಡೆಯಲ್ಲ ಅಂತಂದ್ರೆ ಜನಸಾಮಾನ್ಯನ ಕತೆ ಏನು ಅಂದ್ರೆ ನಂಗೆ ಅರ್ಥ ಆಗದೆ ಇರೋದು, ಸುಮ್ಮನೆ ಜನಗಳನ್ನ ಯಾಮಾರ್ಸಕ್ಕೋಸ್ಕರ ಏನಾದರೂ ಸಿ ಎಂ ಅವ್ರು ಇದನ್ನ ಅನೌನ್ಸ್ ಮಾಡಿದ್ರ? ಇಲ್ಲ ಇಲ್ಲ, ಹಂಗಾಗಿಲ್ಲ. ಯಾಕಂದ್ರೆ ಬಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ದಾರೆ. ಒಂದು ಜಿಯೋ ಪಾಸ್ ಆಯ್ತಾ, ಅಂದ್ರೆ ಗೌರ್ಮೆಂಟ್ ಆರ್ಡರ್ ಪಾಸ್ ಆಗಿದೆಯಾ, ಎಲ್ಲ ಮಲ್ಟಿಪ್ಲೆಕ್ಸ್ಗಳಿಗೆ ನೋಟಿಸ್ ಹೋಗಿದ್ಯಾ, ಅದು ಗೊತ್ತಿಲ್ಲ, ಅದು ಗೊತ್ತಾಗಬೇಕು. ಅದ್ರ ಜೊತೆಗೆ ನೀವು ಹೇಳೋದು ಹೇಳ್ಕೊಳ್ಳಿ, ನಾವು ಹಿಂಗೇನೆ ಅಂತ ಮಲ್ಟಿಪ್ಲೆಕ್ಸ್ಗಳು ಹಠಕ್ಕೆ ಬಿದ್ದಿದ್ಯಾ? ಅಂದ್ರೆ ಬಿಸ್ನೆಸ್ ಮಾಡಕ್ಕೆ ಅಂತ ನಮ್ಮ ರಾಜ್ಯಕ್ಕೆ ಬಂದು ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ ಮಾತನ್ನೇ ಕೇಳಲ್ಲ ಅನ್ನೋದು ಮಲ್ಟಿಪ್ಲೆಕ್ಸ್ನ ಮನಸ್ಥಿತಿಯಾಗಿದೆಯಾ? ಅರ್ಥ ಆಗದೆ ಇರೋದಿದೆ ಇವಾಗ. ಯಾಕಂದ್ರೆ ಯಾವಾಗಲೂ ಒಂದು ಮಾತು ಹೇಳ್ತಾರೆ, ಒಂದು ಮೈಂಡ್ ಸೆಟ್ ಇರಬೇಕು, ಒಂದು ಫಿಕ್ಸ್ ಆಗಬೇಕು, ಇಂಥದ್ದು ಮಾಡಬೇಕು ಅಂದ್ರೆ ಮಾಡೇ ಮಾಡ್ತೀವಿ ಅಂತ ಹಠಕ್ಕೆ ಬೀಳಬೇಕು ಅಂತ. ಸಿ ಎಂ ಅವರು ಆ ಹಠಕ್ಕೆ ಬಿದ್ದಿಲ್ವಾ ಅನ್ನೋದು ಪ್ರಶ್ನೆ. ಯಾಕಂದ್ರೆ ಈ ಬಿಸ್ನೆಸ್ ಮಾಡೋಕ್ಕೆ ಅಂತ ಇಲ್ಲಿಗೆ ಬಂದವರು ರಾಜ್ಯದ ಮುಖ್ಯಮಂತ್ರಿಯ ಮಾತನ್ನೇ ಕೇಳಲ್ಲ ಅಂತ ಆದ್ರೆ ತುಂಬಾ ಕಷ್ಟ ಇದೆ. ಯಾಕಂದ್ರೆ ನಮ್ಮ ನಾವು ಮುಖ್ಯಮಂತ್ರಿಗಳು ಹೇಳಿದ ತಕ್ಷಣ ಅವರನ್ನು ಹೊಗಳ್ತೀವಿ, ಅದ್ಭುತವಾದ ಕೆಲಸ ಮಾಡಿದ್ರು ಅಂತೀವಿ. ಆದ್ರೆ ಆಶ್ಚರ್ಯ ಆಗ್ತಾ ಇದೆ, ಇದು ಇದು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಯಾವ ರಾಜ್ಯದಲ್ಲೂ ಇದು ಸಾಧ್ಯನೇ ಇಲ್ಲ. ಇದೇ ತಮಿಳ್ನಾಡಿನಲ್ಲಿ ಹತ್ತು ರೂಪಾಯಿಗೆ ಪಿ we are ಅಲ್ಲಿ ಸಿನಿಮಾ ನೋಡಬಹುದು, ಹತ್ತು ರೂಪಾಯಿಗೆ ಮುಂದಿನ ಎರಡು ರೋಗಳನ್ನ. ಇನ್ನು ಎಲ್ಲದ್ರದ್ದು ಬೆಲೆ ನೂರ ಇಪ್ಪತ್ತು ರೂಪಾಯಿ. ನೂರ ಇಪ್ಪತ್ತು ರೂಪಾಯಿ ಮೇಲೆ ಯಾವ ಸಿನಿಮಾ ಟಿಕೆಟ್ಗಳು ಮಲ್ಟಿಪ್ಲೆಕ್ಸ್ನಲ್ಲಿ ಚೆನ್ನೈನಲ್ಲಿ ಇಲ್ಲ. ಆದ್ರೆ ಇಲ್ಲಿ ನೂರ ಇಪ್ಪತ್ತು ಬೇಡ, ಇನ್ನೂರೇ ಮಾಡಿದಿರಿ, ಆ ಕ್ಯಾಪ್ನೂ ಫಿಕ್ಸ್ ಮಾಡಕ್ ಆಗ್ತಿಲ್ಲ ಅಂತಂದ್ರೆ, ಒಂದು ರಾಜ್ಯದ ಮುಖ್ಯಮಂತ್ರಿ ಹೇಳಿದ್ದನ್ನು ಮಾಡಲ್ಲ ಅಂತಂದ್ರೆ, ಅಂದ್ರೆ ಅವರು ರಾಜ್ಯದ ಚೀಫ್ ಮಿನಿಸ್ಟರ್ಗಿಂತ ಬಲಾಢ್ಯರಾಗ್ಬಿಟ್ಟಿದಾರ ಅಥವಾ ಅವ್ರ ಪವರೇ ಜಾಸ್ತಿ ನಡೀತಾ ಇದೆ ಈ ರಾಜ್ಯದಲ್ಲಿ? ಒಳಗಡೆ ಟಿಕೆಟ್ ರೇಟ್ ಜೊತೆಗೆ ಅಲ್ಲಿನ ಪಾಪ್ಕಾರ್ನು, ಅದ್ರದ್ದು ಪೆಪ್ಸಿ, ಕೋಕೋ ಕೋಲಾ ಅದ್ರ ರೇಟ್ ಅಂತೂ ಬಿಡಿ, ಅದ್ರ ಬಗ್ಗೆ ಮಾತೇ ಆಡಂಗಿಲ್ಲ. ಸಿನಿಮಾ ನೋಡೋದಕ್ಕಿಂತ ಜಾಸ್ತಿ ಖರ್ಚು ಅದಕ್ಕಾಗ್ತಾ ಇದೆ. ಅದು ರೆಸ್ಟೋರೆಂಟಾ ಅಥವಾ ಮೂವಿ ಥಿಯೇಟರ್ ಅನ್ನೋದೇ ಕನ್ಫ್ಯೂಸ್ ಆಗ್ತಾ ಇದೆ. ಸೊ ಏನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇದೆ. ಹಾಗಾಗಿ ದಯವಿಟ್ಟು ಮುಖ್ಯಮಂತ್ರಿಗಳೇ, ಇದು ನಿಮಗೆ ಆ ಮಲ್ಟಿಪ್ಲೆಕ್ಸ್ನವ್ರು ಮಾಡ್ತಿರೋ ಅವಮಾನ. ನೀವು ಇದರ ಇದನ್ನ ದಯವಿಟ್ಟು ಗಮನ ಹರಿಸಿ. ಯಾಕಂತಂದ್ರೆ ನೀವು ಹೇಳಿದ್ದೇ ಈ ರಾಜ್ಯದಲ್ಲಿ ನಡೆಯಲ್ಲ ಅಂತಂದ್ರೆ ಇನ್ನು ಯಾರು ಹೇಳಿದ್ ನಡೆಯುತ್ತೆ? ನಿಮ್ಮ ಗಮನಕ್ಕೆ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾವು ಹೇಳ್ತಾ ಇದ್ದೀವಿ, ಟಿಕೆಟ್ ಬುಕ್ ಮಾಡಕ್ ಹೋದ್ರೆ ಈಗಲೂ ಇನ್ನೂರು ರೂಪಾಯಿಗಿಂತ ಸಿಕ್ಕಾಪಟ್ಟೆ ಜಾಸ್ತಿ ರೇಟ್ ಇದೆ. ದಯವಿಟ್ಟು ಗಮನ ಹರಿಸಿ, ದಯವಿಟ್ಟು ಇದ್ರ ಕಡೆ ಗಮನ ಹರಿಸಿ. ಇಲ್ಲ ಅಂತಂದ್ರೆ ಸಿದ್ದರಾಮಯ್ಯನವರು ಹೇಳಿದ್ದನ್ನು ಈ ರಾಜ್ಯದಲ್ಲಿ ಯಾರು ಕೇಳಲ್ಲ ಅನ್ನೋ ಪರಿಸ್ಥಿತಿ ಬಂದ್ಬಿಡುತ್ತೆ. ನೀವು ಈ ರಾಜ್ಯದ ಮುಖ್ಯಮಂತ್ರಿಗಳು, ಹಾಗಾಗಿ ನಿಮ್ಮ ಮಾತು ನಡಿಬೇಕು, ನಡೆಯುತ್ತೆ. ಸ್ವಲ್ಪ ಹಠ ಕಟ್ಟಬೇಕು ನೀವು. ಹಠಕ್ಕೆ ಬಿದ್ದರೆ ಇನ್ನೂರು ರೂಪಾಯಿ ಅಲ್ಲ, ನೂರ ಇಪ್ಪತ್ತು ರೂಪಾಯಿನೇ ಮಾಡ್ಬೋದು. ಬೇಡ ಆದ್ರೆ ಇನ್ನೂರು ಅನೌನ್ಸ್ ಮಾಡಿದ್ರ ಇನ್ನೂರೇ ಮಾಡಿಸಿ. ದಯವಿಟ್ಟು ಇದ್ರ ಕಡೆ ಗಮನ ಹರಿಸಿ ಮುಖ್ಯಮಂತ್ರಿಗಳೇ. ಇದರಲ್ಲಿ ಏನೋ ಲೈಟಾಗಿ ಮಿಸ್ ಹೊಡಿತಾ ಇದೆ, ದಯವಿಟ್ಟು ಮಿಸ್ ಹೊಡಿಯಕ್ಕೆ ಬಿಡಬೇಡಿ. ನೀವು ಅನೌನ್ಸ್ ಮಾಡಿದ್ದಕ್ಕೆ ಸಿಕ್ಕಾಪಟ್ಟೆ ಹೆಸರು ಬಂದ್ಬಿಟ್ಟಿದೆ, ಇನ್ನು ಚಾಲ್ತಿ ಆಗ್ಬಿಟ್ರೆ ಇನ್ನೂ ಸಿಕ್ಕಾಪಟ್ಟೆ ಹೆಸರು ಬರುತ್ತೆ. ದಯವಿಟ್ಟು ಅದನ್ನ ಗಮನದಲ್ಲಿಟ್ಕೊಂಡು ಏನ್ ಇನ್ನೂರು ರೂಪಾಯಿ ಟಿಕೆಟು ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲೂ ಫಿಕ್ಸ್ ಆಗಬೇಕು ಅಂತ ಮಾಡಿದ್ರು, ಅದನ್ನ ಗೌರ್ಮೆಂಟ್ ಆರ್ಡರ್ ಪಾಸ್ ಮಾಡ್ಬಿಟ್ಟು ಎಲ್ಲ ಮಲ್ಟಿಪ್ಲೆಕ್ಸ್ಗಳಿಗೂ ಆ ನೋಟಿಸ್ ಕಳಿಸ್ಬಿಟ್ಟು ಆ ಕೆಲಸನ ಮುಗಿಸ್ಕೊಟ್ಬಿಟ್ರೆ ಕನ್ನಡಿಗರು ನಿಮ್ಮ ಪಾದಕ್ಕೆ ಧನ್ಯೋಸ್ಮಿ ಅಂತ ಮುಗಿದು ಬಿಡ್ತೀವಿ. ಕನ್ನಡ ಸಿನಿಮಾಗಳು ಉಳ್ಕೊಳ್ಳುತ್ತೆ. ದಯವಿಟ್ಟು ಉದ್ದೇಶ ಒಳ್ಳೇದಿದೆ ನಿಮಗೆ, ಆ ಒಳ್ಳೆ ಉದ್ದೇಶವನ್ನು ಈಡೇರಿಸುವ ಕಡೆಗೆ ಪ್ರಯತ್ನವನ್ನು ಮಾಡಿದಿರಿ. ಆ ಪ್ರಯತ್ನ ಫಲಕಾರಿ ಆಗೋದ್ರ ಕಡೆಗೂ ಸ್ವಲ್ಪ ಗಮನ ಹರಿಸ್ಬಿಟ್ರೆ ತುಂಬಾ ಖುಷಿ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ. ದಯವಿಟ್ಟು ಮುಖ್ಯಮಂತ್ರಿಗಳೇ ಆ ಕೆಲಸ ಮಾಡಿಕೊಡಿ ಅಂತ ತಮ್ಮಲ್ಲಿ ಕೇಳ್ತಾ ನಮ್ದೊಂದು ಬೇಡಿಕೆನ ಇಡೀ ಕರ್ನಾಟಕದ ಜನರ ಪರವಾಗಿ ಇಡ್ತಾ ಇದ್ದೀವಿ. ದಯವಿಟ್ಟು ಇದು ನಿಮ್ಮ ಗಮನಕ್ಕೆ ಬಂದ್ರೆ ಈಗಲೇ ಇಮಿಡಿಯೇಟ್ ಆಗಿ multiplex ತವನ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡಿ, ಯಾಕ್ರಪ್ಪ ಮಾಡಿಲ್ಲ ಅಂತ ಒಂದು ಆವಾಜ್ ಹಾಕಿ ನಿಮ್ಮ ಪವರ್ ತೋರಿಸ್ಬಿಡಿ. ನಮಸ್ಕಾರ.